ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ KARUNADA GHARJANE NEWS.
ದೌರ್ಜನ್ಯಗಳು, ಅತ್ಯಾಚಾರಗಳು, ಅನಾಚಾರಗಳು ಏನು ನಡೀತಾ ಬಂದಿದಾವೋ ಅತ್ಯಂತ ಹಳೆಯ ಕಾಲದಿಂದಲೂ, ಬುದ್ಧನ ಕಾಲದಿಂದಲೂ, ಬುದ್ಧನ ಬುದ್ಧನ ಕಾಲದಿಂದಲೂ, ಬುದ್ಧನ ಪೂರ್ವದ ಕಾಲದಿಂದಲೂ ಸಹಿತ ಈ ದೇಶದ ಮೂಲ ನಿವಾಸಿಗಳ ಮೇಲೆ ಅತ್ಯಾಚಾರ ಅನಾಚಾರಗಳು ನಡೀತಾನೆ ಬಂದಿದಾವೆ. ಮೊದಲು ಧರ್ಮಗಳು.
ಮತ್ತೆ ಟ್ರೇನು ಹೋಗ್ತಾ ಇದೆ ನೋಡಿ ಹೆಂಗದ. ಮತ್ತೊಂದು ನಿಲ್ದಾಣ ಬಂತು, ಟ್ರೈನಲ್ಲಿ ನಿಂತ್ಕಂತ ಇನ್ನೊಬ್ಬ ಪಯಣಿಗ ಹತ್ತಿದ. ಆ, ಅವ ನಾಲ್ಕನೇದವ ಹತ್ತಿದ. ಹತ್ತಿದ ಕೂಡಲೇ ಅವನ ಜಾಗ ಸರ್ ಸ್ವಲ್ಪ ಜಾಗ ಕೊಡ್ರಿ ಅಂದ. ಕಿಟಕಿ ಕಡೆ ಕುಂತ ಅವನ ಕಡೆ ತಿರುಗಿ ನೋಡ್ಲಿಲ್ಲ, ಅವನ ಮಕ್ಳು ಕುಂತ ತಿರುಗಿ ನೋಡ್ಲಿಲ್ಲ. ನಮ್ಮ ಏ ಬರ್ರಿ ಯಾರ ಬೇಡ ಅಂತ ಸರದ ನಾಲ್ಕನೇ ಸ್ಥಾನ ಬಂದು ನಿಂತ ಕುಂತ್ಕೊಂಡ. ಅದು ಹೋಗ್ತಾ ಇದೆ ಟ್ರೈನ್, ಯಾವುದೋ ಒಂದು ಬಂತು, ಕಣಿನಾಳೋ ಇನ್ನೊಂದು ಯಾವುದೋ ಒಂದು ಹಳೆ ಬಂತು. ಅಲ್ಲೊಬ್ಬ ಹತ್ತಿದ. ಹತ್ತಿದ ತಕ್ಷಣ.
ಒಂದು ಬದಲಾವಣೆಯ ಕಲ್ಪನೆಯನ್ನು ಮೂಡಿಸಬೇಕಾದ್ರೆ ನಾವು ಮೊದಲನೇದಾಗಿ ಏನು ಮಾಡಬೇಕು ಅಂತಂದ್ಬಿಟ್ಟು ಗಮನಕ್ಕೆ ತರೋದಕ್ಕೆ ಬಯಸ್ತಾ ಇದ್ದೀನಿ. ಮಾಡಬ್ಯಾಡಿರಿ, ಭಿನ್ನ ಭೇದವ ಮಾಡಬ್ಯಾಡಿರಿ, ಇದರ ಉನ್ನತತನವನ್ನು ಚೆನ್ನಾಗಿ ಕೇಳಿರಿ, ಭಿನ್ನ ಮಾಡಬ್ಯಾಡಿರಿ. ಮನೆ ಕೊಮಟಿಗರ ಮನೆಯಲ್ಲಿ, ಲಿಂಗಾಯತರ ಮನೆಯಲ್ಲಿ ಹಾಲು ನೆಕ್ಕೋದು ನೋಡಬೇಕು. ಸ್ವಾಮಿ ಹೊಲೆಯರ ಮನೆಯಲ್ಲಿ, ಮಾದಿಗರ ಮನೆಯಲ್ಲಿ, ಕುರುಬರ ಮನೆಯಲ್ಲಿ, ಮುಸಲ್ಮಾನರ ಮನೆಯಲ್ಲಿ, ಇಂಥ ಸರ್ವ ಜಾತಿ ಒಳಗ ಬೆರೆತು ಹೋಗಿರ ನಮ್ಮ.